ಬೆಲೆ ಏರಿಕೆ, ಹನಿ ಟ್ರಾಪ್ ಇಂತಹ ವಿಚಾರಗಳಿಂದ ಕಂಗಾಲಾಗಿ ಹೋಗಿರುವಂತಹ ಕಾಂಗ್ರೆಸ್ನಲ್ಲಿ ಈಗ ನಾಲ್ಕು ಜನ ಎಮ್ ಎಲ್ ಸಿಗಳನ್ನು ನಾಮಕರಣ ಮಾಡುವ ವಿಚಾರದಲ್ಲೂ ಕೂಡ ದೊಡ್ಡ ಮಟ್ಟದ ಲಾಬಿ ಶುರುವಾಗ್ಬಿಟ್ಟಿದೆ. ಇಲ್ಲಿ ವಿಶೇಷ ಏನು ಅಂತಂದರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿಯವರ ವಿರುದ್ಧ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದಂತಹ ಸ್ಟಾರ್ ಚಂದ್ರು, ಅಂದರೆ ವೆಂಕಟರಮಣೇಗೌಡ ಅವರು ತನ್ನನ್ನು ಎಮ್ ಎಲ್ ಸಿ ಮಾಡಿದರೆ ಹನ್ನೆರಡು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಭವನವನ್ನು ಕಟ್ಟಿಸ್ಕೊಡ್ತೇನೆ ಅನ್ನುವಂತಹ ಪತ್ರವನ್ನು ಎ ಐ ಸಿ ಸಿ ಅಧ್ಯಕ್ಷರು, ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಯವರಿಗೆ ಬರೆದಿದ್ದಾರೆ ಅನ್ನುವಂಥದ್ದು ವಿಶೇಷ ಆಗಿದೆ. ಅಂದರೆ ಇದು ಎಮ್ ಎಲ್ ಸಿ ಆಗಬೇಕು ಅನ್ನೋದಾದರೆ ಎಷ್ಟು ಹಣವನ್ನು ಹೂಡಬೇಕಾಗ್ತದೆ ಅನ್ನುವುದಕ್ಕೆ ಇದು ನಿದರ್ಶನ ಆಗಿದೆ. ಎಮ್ ಎಲ್ ಸಿ ಆಗಬೇಕಾದ್ರೆ ಕೋಟ್ಯಾಂತರ ರೂಪಾಯಿಗಳನ್ನು ಕೊಡಬೇಕಾಗ್ತದೆ ಅನ್ನುವ ಮಾತುಗಳು ಹಿಂದಿನಿಂದಲೂ ಕೇಳಿ ಬರ್ತವೆ. ಈಗ ಸ್ಟಾರ್ ಚಂದ್ರು ಅಥವಾ ವೆಂಕಟರಮಣೇಗೌಡ ಅವರು ಹನ್ನೆರಡು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಭವನವನ್ನು ಕಟ್ಟಿಸ್ಕೊಡ್ತಾನೆ ಅನ್ನುವಂತಹ ಪತ್ರವನ್ನು ಬರೆದಿರುವಂಥದ್ದು ಈ ರೀತಿ ಎಮ್ ಎಲ್ ಸಿ ಆಗೋದಕ್ಕೆ ಹಣದ ವಹಿವಾಟು ನಡೆದೇ ನಡೀತದೆ ಅನ್ನುವುದಕ್ಕೆ ಮತ್ತಷ್ಟು ಪುಷ್ಟಿಯನ್ನು ಕೊಟ್ಟಿದೆ. ಈ ಹಿಂದೆಯೂ ಕೂಡ ಕುಮಾರಸ್ವಾಮಿ ಅವರು ಹಣ ಇಲ್ಲದೆ ಎಮ್ ಎಲ್ ಸಿ ಮಾಡೋಕ್ಕಾಗೋದಿಲ್ಲ ಅನ್ನುವ ಮಾತನ್ನು ಹೇಳಿ ವಿವಾದಕ್ಕೆ ಈಡಾಗಿರುವುದನ್ನು ನೆನಪಿಸಿಕೊಳ್ತಲೇ ಕಾಂಗ್ರೆಸ್ನಲ್ಲೀಗ ದೊಡ್ಡ ಮಟ್ಟದಲ್ಲಿ ಲಾಬಿಗಳು ಶುರುವಾಗಿದ್ದು, ಮಲ್ಲಿಕಾರ್ಜುನ ಖರ್ಗೆ ಅವರ ಪರವಾಗಿ ಒಬ್ಬರು, ಸಿದ್ದರಾಮಯ್ಯ ಅವರ ಪರವಾಗಿ ಒಬ್ಬರು, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒಬ್ಬರು, ಉಸ್ತುವಾರಿ ಹೊತ್ತಿರುವಂತಹ ಕೆ ಸಿ ವೇಣುಗೋಪಾಲ್ ಅವರ ಪರವಾಗಿ ಒಬ್ಬರು ವಿಧಾನ ಪರಿಷತ್ಗೆ ನಾಮಕರಣ ಆಗುವಂತಹ ಸಾಧ್ಯತೆಗಳು ಗೋಚರ ಆಗ್ತವೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಆಪ್ತ ಬಳಗದಲ್ಲಿ ಕಾಣಿಸಿಕೊಳ್ಳುವಂತಹ ಯು ಬಿ ವೆಂಕಟೇಶ್ ಅವರ ಅವಧಿ ಮುಗಿದಿದ್ದು, ಮತ್ತೊಮ್ಮೆ ಪರಿಷತ್ ಸದಸ್ಯ ಆಗೋದಕ್ಕೆ ಖರ್ಗೆ ಅವರ ಪ್ರಭಾವವನ್ನು ಬಳಸ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಆಪ್ತ ಬಳಗದಲ್ಲಿ ಇರುವಂತಹ ಪ್ರಕಾಶ್ ರಾಥೋಡ್ ಕೂಡ ಮತ್ತೊಮ್ಮೆ ವಿಧಾನ ಪರಿಷತ್ ಸದಸ್ಯತ್ವವನ್ನು ಗಳಿಸಿಕೊಳ್ಳೋದಕ್ಕೆ ಇನ್ನಿಲ್ಲದ ಲಾಬಿಯನ್ನು ಮುಂದುವರಿಸಿದ್ದಾರೆ. ಇನ್ನುಳಿದಂತೆ ಜನತಾದಳದ ಕೆ ಎಂ ತಿಪ್ಪೇಸ್ವಾಮಿ ಅವರು ಮತ್ತು ರಾಜೀನಾಮೆ ಕೊಟ್ಟಂತಹ ಸಿ ಪಿ ಯೋಗೇಶ್ವರ್ ಅವರಿಂದಾಗಿ ಸ್ಥಾನ ತೆರವು ಆಗಿರುವಂತಹ ಎರಡೂ ಸೇರಿದಂತೆ ಒಟ್ಟು ನಾಲ್ಕು ನಾಲ್ಕು ವಿಧಾನ ಪರಿಷತ್ ಸದಸ್ಯತ್ವಕ್ಕೆ ನಾಮಕರಣವನ್ನು ಕಾಂಗ್ರೆಸ್ ಮಾಡುವ ಅವಕಾಶವನ್ನು ಗಿಟ್ಟಿಸಿಕೊಂಡಿದೆ. ಈ ನಾಲ್ಕು ಮಂದಿಯು ಕೂಡ ನಾಲ್ಕು ಪ್ರಮುಖರ ಲಾಬಿಯನ್ನು ಹಿಡಿದುಕೊಂಡು ಅವರ ಮುಖಾಂತರ ಆ ಸ್ಥಾನವನ್ನು ಗಳಿಸಿಕೊಳ್ಳುವುದಕ್ಕೆ ಹೊರಟಿರುವುದರ ಹಿಂದೆಯೇ ಸ್ಟಾರ್ ಚಂದ್ರು ಅಂತವರು ಹನ್ನೆರಡು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಭವನ ಕಟ್ಟಿಸ್ಕೊಡ್ತಾನೆ ಅನ್ನುವ ಪತ್ರ ಬರೆದಿರುವಂಥದ್ದು ದೊಡ್ಡ ಸಂಗತಿಯಾಗಿ ಮಾರ್ಪಟ್ಟಿದೆ. ಪರಿಷತ್ ಸದಸ್ಯರಾಗೋದಕ್ಕೆ ನಡೆದಿರುವಂತಹ ಲಾಬಿಯಲ್ಲಿ ಸಾಧು ಕೋಕಿಲ, ಸಂಗೀತಾ ಕಟ್ಟಿ, ಹಿರಿಯ ರಾಜಕಾರಣಿ B L Shankar, V R Sudarshan, ಮೈಸೂರು ಭಾಗದಿಂದ ಪುಷ್ಪಾ ಅಮರನಾಥ್, ದೇವರಾಜ ಅರಸು ಅವರ ಮೊಮ್ಮಗ ಸೂರಜ್ ಹೆಗಡೆ, ಐಶ್ವರ್ಯ ಮಹದೇವ್ ಇಂಥವರ ಹೆಸರುಗಳು ಪ್ರಮುಖವಾಗಿ ಕೇಳಿ ಬರ್ತಾ ಇದ್ದು, ಒಟ್ಟು ನಾಲ್ಕು ಸ್ಥಾನಕ್ಕೆ ನೂರ ಐವತ್ತು ಮಂದಿ ಕಳೆದ ಒಂದು ವರ್ಷದಿಂದಲೂ ಲಾಬಿಯನ್ನು ಮಾಡ್ತಾ ಇರುವಂಥದ್ದು. ಈಗ ಯಾರಿಗೆ ಮಣೆ ಆಗ್ತದೆ, ಯಾರ ಕೈ ಮೇಲಾಗ್ತದೆ ಅನ್ನುವಂತಹ ಕುತೂಹಲ ಘಟ್ಟವನ್ನು ತಲುಪಿಕೊಂಡಿದೆ. ಕಾಂಗ್ರೆಸ್ನಲ್ಲಿ ಸಣ್ಣ ಜನಾಂಗ ಅಥವಾ ಸಣ್ಣ ಸಮುದಾಯದವರಿಗೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂತಹ ಮಾತುಗಳು ಕೂಡ ದೊಡ್ಡ ಮಟ್ಟದಲ್ಲೇ ಸುದ್ದಿಯಾಗ್ತಾ ಇವೆ. ಜೈನ ಸಮುದಾಯದವರು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಒಬ್ಬರನ್ನು ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ದನ್ನು ಹೊರತಾಗಿಸಿ ಅಲ್ಲಿಂದ ಇಲ್ಲಿಯವರೆಗೂ ಜೈನ ಸಮುದಾಯದವರನ್ನು ಪರಿಷತ್ಗೆ ನಾಮಕರಣ ಮಾಡಿಲ್ಲ, ಹಾಗಾಗಿ ನಮ್ಮನ್ನು ಪರಿಗಣಿಸಬೇಕು ಅಂತ ವಾದವನ್ನು ಮಂಡಿಸುತ್ತಿರುವ ರೀತಿಯಲ್ಲೇ ಅನೇಕ ಸಣ್ಣ ಸಣ್ಣ ಸಮುದಾಯಗಳವರು ಪರಿಷತ್ ಸದಸ್ಯರಾಗೋದಕ್ಕೆ ನಮಗೆ ಆದ್ಯತೆಯನ್ನು ಕೊಡಿ ಅನ್ನುವಂತಹ ಧ್ವನಿಯನ್ನು ಕಾಂಗ್ರೆಸ್ನ ಒಳಗಡೆ ಎತ್ತುತ್ತಾ ಇದ್ದಾರೆ. ಆದರೆ ರಾಜಕೀಯದಲ್ಲಿ ಪ್ರಮುಖವಾಗಿ ಯಾರಿಂದ ಯಾರಿಗೆ ಎಷ್ಟು ಅನುಕೂಲ ಆಗ್ತದೆ, ಪಕ್ಷಕ್ಕೆ ಏನು ಅನುಕೂಲ ಆಗ್ತದೆ ಅನ್ನುವುದರ ಆಧಾರದಲ್ಲಿಯೇ ಪರಿಷತ್ ಸದಸ್ಯತ್ವವನ್ನು ಕೊಡುವ ವಾಡಿಕೆ ಇರುವುದರಿಂದ ಈ ಸಲ ಯಾರು ಎಷ್ಟು ಸ್ಥಾನಗಳನ್ನು ಗಿಟ್ಟಿಸ್ಕೊಳ್ತಾರೆ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ D K Shivakumar, A I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಉಸ್ತುವಾರಿ ಹೊತ್ತಿರುವಂತಹ ವೇಣುಗೋಪಾಲ್, ಈ ನಾಲ್ಕು ಮಂದಿ ತಮಗೆ ಬೇಕಾಗಿರುವಂತಹ ವ್ಯಕ್ತಿಯನ್ನು ಪರಿಷತ್ ಸದಸ್ಯರನ್ನಾಗಿ ಮಾಡುವುದಕ್ಕೆ ಒಂದು ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರುವುದರ ಹಿನ್ನೆಲೆಯಲ್ಲೇ ಸ್ಟಾರ್ ಚಂದ್ರು ಅಂಥವರು ದೊಡ್ಡ ಮಟ್ಟದಲ್ಲಿ ಹಣ ಹೂಡಿಕೆ ಮಾಡುವುದಾಗಿ, ಪಕ್ಷದ ಕಚೇರಿಗಳನ್ನು ಕಟ್ಟಿಸಿಕೊಡುವುದಾಗಿ ನೇರವಾಗಿ ಪತ್ರವನ್ನೇ ಬರೆದಿರುವುದು ದೊಡ್ಡ ಸುದ್ದಿ ಆಗ್ತಾ ಇದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಲಾಭವನ್ನು ಅವ್ರಿಗೆ ತಂದು ಕೊಡ್ತದೆ ಅನ್ನುವುದನ್ನು ಕಾಯ್ದು ನೋಡ್ತಾ ಇರಬೇಕಾಗಿದೆ ಅನ್ನುವುದರ ಜೊತೆಗೇ ಮೇಲ್ಮನೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ರಾಜಕೀಯ ಲಾಬಿ ಮತ್ತು ಹಣದ ಲಾಬಿಗೆ ಒಳಗಾಗಿದೆ ಅನ್ನುವುದಕ್ಕೆ ಸ್ಟಾರ್ ಚಂದ್ರು ಬರೆದಿರುವಂತಹ ಪತ್ರ ಒಂದು ಉದಾಹರಣೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.